अस्मिन्नरिञ्जनविहङ्गशिशौ विकृषण्ये दुष्कर्म कर्ममपनीय चिराय दूर नारायण प्रणयिनी नयना गुवाहा <laughs> देति करुडध्वजसुन्दरीति शाकम्बरीति शशिशेखरवल्लभेरी श्री तस्मै न त्रिभुवनै रघुरो करुण्ये प्रस्मूते तस्मै नमोऽस्तु नाम <laughs> Yeah. मुखेनैव वित्ते शुचित्तम् मनश्चेदलग्नम् गुरोरङ्गीपद्मे तत किं तत किं तत किं तत किम् mm um... ಎಲ್ಲ ಒನ್ ಅವರ್ ಬರ್ದಿ ಮತ್ತೆ ಸೈಡ್ ಎಫೆಕ್ಟ್ ಏನಿಲ್ಲ ಕೆಮಿಕಲ್ ಇಲ್ಲ

ನೀವು ಪಾಪ ನಮ್ಗೆ ಇವತ್ತು ನೋಡಿ ಅನುಕಂಪ ಆಗ್ತಾ ಇತ್ತು ಯಾಕೆಂದ್ರೆ ನೀವು ನಡ್ಕೊಂಡು ಬರ್ತಾ ಇದ್ರಿ ಸಾಲಾಗಿ ಕೆಲವು ವಾಹನಗಳು ಗುಡ್ಡದ ಮೇಲೆ ನಿಂತಿವೆ ಗೊತ್ತಿದೆ ನಮಗೆ ಆಲದ ಮರದ ಬಿಡದಲ್ಲಿ ಕೆಲವು ವಾಹನಗಳು ನಿಂತಿವೆ ಆಮೇಲೆ ಬೇರೆ ವಾಹನಗಳು ನೀರಿ ನೀವು ಕೆಳಗೆ ಬಂದಿದ್ದೀರಿ ದೊಡ್ಡ ದೊಡ್ಡ ವಾಹನಗಳು ಸಣ್ಣ ವಾಹನಗಳು ಕೂಡ ಮಲ್ಲಿಕಾರ್ಜುನ ಇಂದ ಮುಂದೆ ಬರಲಿಲ್ಲ ಮತ್ತು ಹಿಂದೆ ವಿದ್ಯಾನಂದದ ಸುತ್ತಮುತ್ತ ಎಲ್ಲ ನಿಮ್ಮ ವಾಹನಗಳು ನಿಂತಿವೆ ಅಲ್ಲಿಂದ ನಿಮ್ಮಲ್ಲಿ ಹೆಚ್ಚಿನವರು ಮೂರು ಚಕ್ರದ ವಾಹನದ ಸಹಕಾರ ಸಿಗದೇ ಇದ್ದಂತವ್ರೆಲ್ಲರೂ ಕೂಡ ನೀವು ನಡೆದುಕೊಂಡು ಸಾಲಾಗಿ ಇಲ್ಲಿ ಬರ್ತಾ ಇದ್ರಿ ಬಂದ್ ಬರೋದನ್ನ ನೋಡುವಾಗ ಒಂದೆಡಿನ ನಮಗೆ ಪ್ರತಿ ಎಲ್ಲರ ಕೈಗೂ ಇನ್ನು ಕೆಲವೇ ಕ್ಷಣದಲ್ಲಿ ತಲುಪಲಿಕ್ಕಿದೆ ಗುರುಭಕ್ತರಲ್ಲಿ ನಿವೇದನೆ ಮತ್ತು ಗುರುಭಕ್ತರಿಗೆ ಸೂಚನೆ ಫಲ ಸಮರ್ಪಣೆ ಮಾಡಿದ ಶಿಷ್ಯ ಭಕ್ತರು ದಯವಿಟ್ಟು ಅಲ್ಲಿ ನಿಂತುಕೊಳ್ಬೇಡಿ ನಮಸ್ಕಾರ ಮಾಡಿ ಎರಡು ಅವಕಾಶಗಳು ಭಕ್ತಿ I'm mean कि अरण्येन वा स्वस्य